ನಮ್ಮ ಮನೆ ದೇವರದು. ಪ್ರತಿ ವರ್ಷ ಬರ್ತೀವಿ, ಒಳ್ಳೇದಾಗಿದೆ ನಮ್ಗೆ, ಖುಷಿ ಆಗುತ್ತೆ ಇಲ್ಲಿಗೆ ಬರೋದಕ್ಕೆ.
ಪ್ರತಿ ವರ್ಷಕ್ಕೆ ಒಂದ್ಸಲ ಬಂದು ಮಡ್ಲಕ್ಕಿ ತುಂಬಿ ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶಿವರೂಪಿ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋನಲ್ಲಿ ನಾವು ಶ್ರೀ ದೊಡ್ಡಮ್ಮತಾಯಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತೋಪಿನ ದೊಡ್ಡಮ್ಮನವರು ಶ್ರೀ ದೊಡ್ಡಮ್ಮತಾಯಿ ತೋಪು ಅಂತಾನೆ ಈ ಸ್ಥಳಕ್ಕೆ ಹೆಸರಾಗಿರುವಂಥದ್ದು.
ಸ್ನೇಹಿತರೆ, ಮೈಸೂರಿನ ಲಲಿತ್ ಮಹಲ್ ಕಡೆಯಿಂದ ನೀವು ಎಕ್ಸಿಟ್ ಆಗ್ತೀರಾ. ಈಗ ಇದೇ ರಸ್ತೆಯಲ್ಲಿ ಮುಂದೆ ಹೋಗ್ಬೇಕು. ಇದು ಟಿ ನರಸೀಪುರ ರಸ್ತೆ.
ಬಹಳ ಶಕ್ತಿಯುತವಾದಂತಹ, ಬಹಳ ಪವಾಡವಂತೆ ಆಗಿರುವಂತಹ ಶ್ರೀ ದೊಡ್ಡಮ್ಮತಾಯಿ, ಶ್ರೀ ದೊಡ್ಡಮ್ಮತಾಯಿಯವರು ಐಕ್ಯವಾಗಿರುವಂತಹ ಸ್ಥಳ ಅದುವೇ ಮುಟ್ನಳ್ಳಿ ತೋಪು. ಈ ದೇವಸ್ಥಾನದ ಲೊಕೇಶನ್ ಲಿಂಕ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ಕ್ಲಿಕ್ ಮಾಡಿ ನಿಮ್ಮ ಊರಿಂದ ಎಷ್ಟು ಡಿಸ್ಟೆನ್ಸ್ ಆಗುತ್ತೆ ನೋಡ್ಬೋದು. ಈ ಕ್ಷೇತ್ರದಲ್ಲಿ ನಿಜಕ್ಕೂ ಮದುವೆ ಆಗದೆ ಬರುವಂತಹ ಹೆಣ್ಣು ಮಕ್ಕಳು ಮದುವೆಯ ಭಾಗ್ಯವನ್ನು ಕಂಡಿರುವಂಥದ್ದು, ಹಾಗೆ ಮಕ್ಕಳ ಭಾಗ್ಯ ಇಲ್ಲದೆ ಇರುವಂತಹ ಹೆಣ್ಣು ಮಕ್ಕಳು ಸಂತಾನ ಭಾಗ್ಯವನ್ನ ಪಡೆದಿರುವಂತಹ ಲಕ್ಷಾಂತರ ಉದಾಹರಣೆಗಳು. ನಿಮ್ಮ ಹಲವಾರು ಕೆಲಸ ಕಾರ್ಯಗಳನ್ನ ಖಂಡಿತ ಈ ದೇವಿಯನ್ನ ನಂಬಿ ಬಂದರೆ ನಿಮ್ಗೆ ಆಗುತ್ತೆ ಅಂತಾನೆ ಹೇಳ್ಬೋದು. ಇದು ಯಾವುದೇ ಆಡಂಬರ ಕ್ಷೇತ್ರ ಅಲ್ಲ. ಇಲ್ಲಿ ಕೇವಲ ನೀವು ನಂಬಿ ಬಂದರೆ ಸಾಕು, ನಿಮ್ಮ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ತಾಯಿ. ಇಲ್ಲಿ ಯಾವುದೇ ಉತ್ಪ್ರೇಕ್ಷೆ ಇಲ್ಲ, ಮತ್ತೆ ಇಲ್ಲಿ ಯಾವುದೇ ಹೆಚ್ಚಿನ ಪ್ರಚಾರ ಮಾಡಬೇಕಾಗಿಲ್ಲ. ನೀವೇ ಸ್ವತಃ ಬಂದು ನಿಮ್ಮ ಮನವಿಯನ್ನ ಇಟ್ಟು ಒಳಿತನ ಕಂಡ್ಕೊಳ್ಳಿ ಅಂತ ಈಗ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ಹೊಸ ವಿಡಿಯೋಸ್ಗಳ ನೋಟಿಫಿಕೇಶನ್ ಮೊದಲೇ ನಿಮಗೆ ಬೇಗ ತಲುಪುತ್ತೆ. ನಾವೀಗ ಮೈಸೂರಿನಿಂದ ಹೊರಟಿದೀವಿ. ಈಗ ನೇರವಾಗಿ ದೇವಸ್ಥಾನದ ಬಳಿಯಲ್ಲಿ ನಿಮ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ದೇವರು ಪರಂಜ್ಯೋತಿ ಮಂಟೆದ ಲಿಂಗಯ್ಯ ನಿಮ್ಮ ನಂಬಿದ ಭಕ್ತರನ್ನು ಕಂದನಂತೆ ಕಾಯ ದೇವಾ ಸಿದ್ದಯ್ಯ ಸ್ವಾಮಿ ಬನ್ನಿಯೇ.
ನಾವು ಇವತ್ತು ನಮ್ಮ ಮನೆ ದೇವರು ದೊಡ್ಡಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೊಡ್ಡಮ್ಮ ತಾಯಿ ತೋಪು ನೀವೆಲ್ಲರೂ ಕೇಳಿರ್ಬೋದು. ನಮ್ಮ ಮನೆ ದೇವರು ದೊಡ್ಡಮ್ಮ ತಾಯಿ ಸಿದ್ದಪ್ಪಾಜಿ. ಲಾಸ್ಟ್ ಮಂತಲ್ಲಿ ನಾವು ಕೂಡ ದೊಡ್ಡಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗಿ ಮಡ್ಲಕ್ಕಿ ಎಲ್ಲ ತುಂಬಿ ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ವಿ. ರಾಜಬೊಪ್ಪೇಗೌಡನಪುರ ಅಲ್ಲಿಗೂ ಕೂಡ ಹೋಗಿ ಮಂಟೇದ ಲಿಂಗಯ್ಯ ಸ್ವಾಮಿಯವರ ಹುರಿಗದ್ದಿಗೆಯನ್ನು ವೀಕ್ಷಣೆ ಮಾಡ್ಕೊಂಡು ಬಂದಿದ್ವಿ. ಹಾಗೇನೆ ನಾವು ಇವತ್ತು ಮುತ್ನಳ್ಳಿ ತೋಪು ದೊಡ್ಡಮ್ಮ ತಾಯಿ ಸನ್ನಿಧಿಗೆ ಬಂದಿದ್ದೀವಿ. ಕೇವಲ ಇಲ್ಲಿಂದ ಒಂದು ಕಿಲೋಮೀಟರು ಬೊಪ್ಪೇಗೌಡನಪುರ ದರಗೆ ದೊಡ್ಡವರು ಮಂಟೇದಲಿಂಗಯ್ಯ ಸ್ವಾಮಿಯವರು ಐಕ್ಯವಾಗಿರುವಂತಹ ಒಂದು ಸ್ಥಳ. ಬೊಪ್ಪೇಗೌಡನಪುರದ ಮಠದ ವಿಡಿಯೋವನ್ನ ನಾವು ಹಾಕ್ತೀವಿ. ನಮ್ಮ ಚಾನೆಲ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ದೊಡ್ಡಮ್ಮ ತಾಯಿ ಬಗ್ಗೆ ತಿಳ್ಕೊಬೇಕಾದ್ರೆ ನಮ್ಮ ಮನೆ ದೇವರು ಅವರ ಹಲವಾರು ಪವಾಡಗಳನ್ನ ಮಾಡಿದ್ದಾರೆ. ಶ್ರೀ ಮಂಟೇದಲಿಂಗಯ್ಯ ಸ್ವಾಮಿಯವರ ಶಿಷ್ಯರಾದ ದೊಡ್ಡಮ್ಮ ತಾಯಿಯವರು ಎಲ್ಲಾ ದೇವತೆಗಳಿಗೂ ದೊಡ್ಡಮ್ಮ ಅನ್ಸ್ಕೊಂಡಿದ್ದಾರೆ.
ಅವರ ಒಂದು ದೇವಾಲಯದ ದರ್ಶನವನ್ನ ಮಾಡ್ತಾ ಇದ್ದೀವಿ. ಹಾಗೇನೆ ಅವ್ರದ್ದೊಂದು ಸಣ್ಣ ಕಥೆಯನ್ನು ಕೂಡ ನಾನು ಹೇಳಕ್ಕೆ ಇಚ್ಛಿಸ್ತಿದ್ದೀನಿ. ಶ್ರೀ ಮಂಟೇದ ಲಿಂಗಯ್ಯ ಸ್ವಾಮಿಯವರು ದಾನವಾಗಿ ಶಿಶು ಮಕ್ಕಳನ್ನ ಪಡೆದಿರುವಂಥದ್ದು ನಿಮ್ಗೆಲ್ರಿಗೂ ತಿಳಿದಿರುವಂತಹ ವಿಷಯನೇ. ಅವರು ಪಡ್ಕೊ ಬಂದಿರುವಂತಹ ಹಲವಾರು ಶರಣರಲ್ಲಿ ಅವರ ಪರಮ ಶಿಷ್ಯಂದರಾದ ರಾಚಪ್ಪಾಜಿ ಅವರಾಗಿರ್ಬೋದು, ದೊಡ್ಡಮ್ಮ ತಾಯಿ ಆಗಿರ್ಬೋದು, ಸಿದ್ದಪ್ಪಾಜಿ ಅವರಾಗಿರ್ಬೋದು, ಹಾಗೆಯೇ ಚನ್ನಾಜಮ್ಮ ಅವರಾಗಿರ್ಬೋದು, ಇನ್ನು ಹಲವಾರು ಶಿಶು ಮಕ್ಕಳನ್ನ ಅವರು ದಾನವಾಗಿ ಪಡ್ಕೊಂಡಿರುವಂಥದ್ದು ನಿಮ್ಗೆಲ್ರಿಗೂ ತಿಳಿದಿದೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ನಿಮ್ಮೆಲ್ರಿಗೂ ಗೊತ್ತು ದೊಡ್ಡಮ್ಮ ತಾಯಿಯವರು. ಶ್ರೀ ದರಗೆ ದೊಡ್ಡವರು ಮಂಟೇದ ಲಿಂಗಯ್ಯ ಸ್ವಾಮಿಯವರ ಅವರ ಅಪ್ಪಣೆಯಂತೆ ಅವರ ಶಿಶು ಮಕ್ಕಳು ಐಕ್ಯರಾಗಲು ಸೂಚಿಸಿದ ಸ್ಥಳಗಳಿಗೆ ಹೊರಡುವಾಗ ರಾಚಪ್ಪಾಜಿಯವರು, ಚನ್ನಾಜಮ್ಮ ಅವರು, ದೊಡ್ಡಮ್ಮ ತಾಯಿಯವರು ಹೊರಟಾಗ ತೋಪಿನ ಮಧ್ಯದಲ್ಲಿ ದೊಡ್ಡಮ್ಮ ತಾಯಿಯವರು ಮುಟ್ಟಾಗ್ತಾರೆ. ಮುಟ್ಟಾಗಿರುವ ಸಂದರ್ಭದಲ್ಲಿ ಅವರು ದೊಡ್ಡಮ್ಮ ತಾಯಿ ತಾಯಿ ಏಳು ಸಲ ಸ್ನಾನ ಮಾಡಿ ಏಳು ಸಲ ಮಡಿಯನ್ನು ತೊಟ್ಟು ದೇವರ ಹೆಸರೇಳಿ ಧೂಪ ಹಾಕ್ತಾರೆ. ಆದ್ದರಿಂದ ಆ ತೋಪಿಗೆ ಮುತ್ನಳ್ಳಿ ತೋಪು ಅಂತ ಹೆಸರು ಬಂದಿದೆ. ಹಾಗೆಯೇ ರಾಚಪ್ಪಾಜಿಯವರು ಮಡದಿಯನ್ನ ಕುರಿತು, ನೀನು ಕಪ್ಪಡಿಯ ಕಡೆಗೆ ಬರುತ್ತಿರ್ಬೇಕಾದ್ರೆ ನೀನು ಮುಟ್ಟಾಗಿರೋ ಕಾರಣದಿಂದ ನೀನು ನನ್ನೊಡನೆ ಬರುವುದು ಬೇಡ, ಸ್ವಾಮಿಯ ಪಾದದಲ್ಲೇ ಇದ್ದು ಬಿಡು. ಕಪ್ಪಡಿ ಕೈಲಾಸದಲ್ಲಿ ನಮಗೆ ಜಾತ್ರೆ ಆಗುವಾಗ ನಾನೇ ಯುಗಾದಿ ಅಮಾವಾಸ್ಯೆಯ ದಿನ ಇದೇ ಮುತ್ನಳ್ಳಿಯ ತೋಪಿಗೆ ಬರುತ್ತೇನೆ, ಆಗ ಮತ್ತೆ ನನಗೂ ನಿನಗೂ ಕಲ್ಯಾಣವಾಗಲಿ ಎಂದು ಹೆಂಡತಿಗೆ ಮನ್ನಣೆಯ ಮಾತನ್ನ ಹಾಡಿ ಮುಂದೆ ಹೊರಡ್ತಾರೆ ರಾಚಪ್ಪಾಜಿಯವರು. ಅಲ್ಲಿ ಚನ್ನಾಜಮ್ಮ ಅವರು, ರಾಚಪ್ಪಾಜಿಯವರು ಕಪಡಿ ಕೈಲಾಸಕ್ಕೆ ಹೋಗಿ ಐಕ್ಯರಾಗ್ತಾರೆ. ನಾವು ಯಾವುದೇ ಒಂದು ಪೂಜೆಯನ್ನ ಮಾಡಬೇಕಾದ್ರೆ ಕುಲದೇವರ ಅಪ್ಪಣೆಯನ್ನ ಪಡ್ಕೊಂಡು ಪೂಜೆ ಮಾಡೋದ್ರಲ್ಲಿ ತುಂಬಾ ಶ್ರೇಯಸ್ಸಿದೆ. ಹಾಗೆಯೇ ಕೆಲವರಿಗೆ ಕುಲದೇವರ ಕತೆಗಳು ಗೊತ್ತಿರಲ್ಲ. ದಯವಿಟ್ಟು ಎಲ್ಲರೂ ಕುಲದೇವರ ಕತೆಗಳನ್ನು ತಿಳ್ಕೊಳ್ಳಿ. ಅವ್ರ ಬಗ್ಗೆ ತಿಳ್ಕೊಂಡು ಪೂಜೆ ಮಾಡೋದ್ರಿಂದ ನಮಗೆ ತುಂಬ ಒಂದು ಅನುಕೂಲ ಇದೆ ಅಂತ ಹೇಳ್ತಿದ್ದೀನಿ. ದೊಡ್ಡಮ್ಮ ತಾಯಿನ ತೋಪಿನ ಒಂದು ವಿಶೇಷ ಏನಂದರೆ, ಮದುವೆ ಆಗದಿರೋ ಹೆಣ್ಮಕ್ಳು ಬಂದು ಕಂಕಣ ಭಾಗ್ಯಕ್ಕೆ ಕೇಳ್ಕೊಳ್ಳುವಂಥದ್ದು, ಹಾಗೆಯೇ ಸಂತಾನ ಭಾಗ್ಯಕ್ಕೆ ಆಗಿರ್ಬೋದು, ಹಲವಾರು ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಕೇಳ್ಕೊಳ್ಳೋದ್ರಲ್ಲಿ ಎಲ್ರಿಗೂ ಒಳಿತನ್ನು ಕಂಡಿದ್ದಾರೆ. ನೀವು ಕೂಡ ಹೋಗಿ ಒಮ್ಮೆ ಭೇಟಿ ನೀಡಿ ಎಲ್ಲರೂ ಈ ಲಾಭವನ್ನು ಪಡ್ಕೊಳ್ಳಿ. ಒಂದು ವಿಶೇಷ ಏನಪ್ಪ ಅಂದರೆ, ದೊಡ್ಡಮ್ಮ ತಾಯಿ ಅಲ್ಲಿಗೆ ಹೋಗಿ ಹೋಗೋಕ್ಕಿಂತ ಮುಂಚೆ, ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಬುತ್ತಿಯನ್ನು ತಗೊಂಡು ಹೋಗುವಂಥ ಒಂದು ವಾಡಿಕೆ ಇದೆ. ನಾವು ಕೂಡ ಅಷ್ಟೇ ಬುತ್ತಿಯನ್ನು ರೆಡಿ ಮಾಡಿಕೊಂಡು ದೊಡ್ಡಮ್ಮ ತಾಯಿ ತೋಪಿಗೆ ಹೋಗ್ತೀವಿ. ಅಲ್ಲಿ ಹೋಗಿ ದೊಡ್ಡಮ್ಮ ತಾಯಿಗೆ ಪೂಜೆ ಮಾಡಿಸಿ ಎಲ್ಲ ಕಾರ್ಯಕ್ರಮ ಆದಮೇಲೆ ಬಂದ ಭಕ್ತಾದಿಗಳಿಗೆ ಪ್ರಸಾದವನ್ನು ಕೊಟ್ಟು ಉಳಿದಂಥ ಪ್ರಸಾದವನ್ನು ನಾವು ಸ್ವೀಕರಿಸಿಕೊಂಡು ಬರುವಂತಹ ಒಂದು ಪ್ರತೀತಿ ಇದೆ. ನಮ್ಮ ವಿಡಿಯೋಸ್ಗಳನ್ನ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.
ಯುಗಾದಿಯಲ್ಲಿ ಬಂದೇ ಬರ್ತೀವಿ. ತಿಂಗಳಲ್ಲಿ ಅಮಾವಾಸ್ಯೆ ತಿಂಗಳಲ್ಲಿ ಎರಡು ತಿಂಗಳು ಮೂರು ತಿಂಗಳು ಹಿಂಗೆಲ್ಲ ಬರ್ತೀವಿ. ಪ್ರತಿ ಅಮಾವಾಸ್ಯೆಲೆಲ್ಲ ಬಂದು ಪೂಜೆ ಮಾಡ್ಸ್ಕೊಂಡು ಹೋಗ್ತೀವಿ. ಬಂದು ಒಳ್ಳೆಯದಾಗಿದೆ ಇಲ್ಲಿ. ಇಲ್ಲೇ ವರ ತೆಗೆಸಿ ಪೂಜೆ ಮಾಡಿಸಿ ಆದಮೇಲೆ ಪಾಪು ಹೋಗಿದೆ. ಇದು ಹಂಗಾಗಿ ಇಲ್ಲೇ ಕಿವಿ ಚುಚ್ಚಿಸಿ ಹೆಸರೆಲ್ಲ ಚುಚ್ಚಿಸಿ ಮಾಡ್ತೀವಿ. ವರ್ಷಕ್ಕೆ ವರ್ಷ ಆದಮೇಲೆ ಪಾಪುಗೆ ಬಂದು ಇಲ್ಲೇ ಮುಡಿ ಕೊಟ್ಟು ನಮ್ಮ ಕೈಲಾದಷ್ಟು ಕಾಣಿಕೆ ಹಾಕಿ.
ಮಂಟೆದೆ ಲಿಂಗಯ್ಯ ನಿಮ್ಮ ನಂಬಿದ ಭಕ್ತರನ್ನು ಕಂದನಂತೆ ಕಾಯ ದೇವ.
ಬೆಳಗ್ಗೆ ಆರೂವರೆಗೆ ಸ್ಟಾರ್ಟ್ ಆದ್ರೆ ಸಾಯಂಕಾಲ ಎಂಟು ಗಂಟೆ ಗಂಟಲು. ಯುಗಾದಿ ಹಬ್ಬ ನಾಳೆ ಅಂತ.
ಇಲ್ಲಿ ಜಾತ್ರೆ ನಡೆಯುತ್ತೆ.
ಅಮಾವಾಸ್ಯೆ ದಿನ ಯುಗಾದಿ ಹಬ್ಬ ನಾಳೆ ಅಂತ ದನ ಜಾತ್ರೆ. ಸೋಮವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ.
ಸೀರೆ ಉಡಿಸ್ತಾರ, ಮಾಮೂಲಿ ಒಂದು ಟೈಮ್ ಕಿತ್ಕೋತಾರ. ಅದು ಮಳ್ಳಕ್ಕಿ ಅಂತ ತಾಯಿಗ ಹರ್ಸ್ಕೊಂಡಿರೋರು, ಮಕ್ಕಳ ಮರಿ ಮದುವಾಗದವರು, ಲಗ್ನ ಆಗಿರೋರು, ಈ ಅವು ಹರ್ಸ್ಕೊಂಡಿರೋರು ಕಾಯಿ ಹಣ್ಣು ಕೆರಾಡ್ಕ ಅರ್ಶಿನ ಕುಂಕುಮ ಐವತ್ತೊಂದು ನೂರೊಂದು ಕಾಣ್ಕ ಮುಡಿಸ್ತಾರ. ಬಳ ತರ್ತಾರ, ಹೂ ತರ್ತಾರ, ತರ್ತಾರೆ. ಇದೇ ಇರ್ಬೇಕು ತರ್ತಾರ, ತಾಯಿಗೆ ಮಾಡ್ತಾರೆ. ಅಲ್ಲಿ ಪರ ಮಾಡ್ಬೇಕಾರ ಅದನ್ನು ಇಟ್ಕೊಂಡಾಗ ಬಂದ್ ಮಾಡ್ಬಿಟ್ಟು ಹೋಗ್ತಾರ ಅಲ್ಲಿ.
ನಿತ್ಯ ಪೂಜೆ ಶರಣರಿಗೆ ರಾಜ ಬಸಗಣ್ಣಪುರವು.
ಸಿದ್ದಯ್ಯ ಸ್ವಾಮಿ ಬನ್ನಿ ದೊಡ್ಡಮ್ಮ. ಲಿಂಗಯ್ಯ ನೀವೇ ಬನ್ನಿ.
ಮನೆದೇವರು ಪ್ರತಿ ವರ್ಷಕ್ಕೂ ಬರ್ತೀವಿ. ಮಕ್ಳು ಮರಿ ಹೆಂಗ್ ಕರ್ಕೊಬಂದು ಪೂಜೆ ಮಾಡ್ಸ್ಕೊಂಡು ಹೋಗ್ತೀವಿ.
ನಮ್ಮ ಮನೆ ದೇವರಿದು ಪ್ರತಿ ವರ್ಷ ಬರ್ತೀವಿ. ಒಳ್ಳೇದಾಗಿದೆ ನಮ್ಗೆ, ಖುಷಿ ಆಗುತ್ತೆ ಇಲ್ಲಿಗೆ ಬರೋದಕ್ಕೆ. ಮದ್ವೆಗಿಂತ ಮುಂಚೆ ಬಂದಿದ್ರು, ಇವಾಗ ಮದ್ವೆ ಆದ್ಮೇಲೆ ಒಳ್ಳೇದಾಗಿದೆ ಅವ್ರಿಗೆ. ಗಂಡ್ ಪಾಪು ಕೂಡ ಆಗಿದೆ. ಇವಾಗ ಪಾಪು ಕರ್ಕೊಂಡ್ ಬಂದಿದ್ವಿ ಇವತ್ತು ಪೂಜೆಗೋಸ್ಕರ.
ಆಷಾಢ ಶುಕ್ರವಾರ ಶುಕ್ರವಾರ ನಮ್ಮ ಮನೆ ದೇವರು ಅಂತ, ಹಂಗಾಗಿ ಆಷಾಢ ಶುಕ್ರವಾರದಲ್ಲಿ ಕೊಟ್ರೆ ತುಂಬಾ ಒಳ್ಳೇದು. ಅವಾಗಂದ್ರೆ ನಮ್ಗೆ ಬರಕ್ಕಾಗುತ್ತೆ, ಅದಕ್ಕೆ ಇವಾಗ ಇಲ್ಲ ಮಧ್ಯದಲ್ಲಿ ಬಂದು ಪೂಜೆ ಮಾಡಿಸ್ಕೊಯ್ತೀವಿ. ಆಷಾಢ ಶುಕ್ರವಾರದಲ್ಲಿ ಮನೆ ಹೆಣ್ ದೇವ್ರ ತಾನೇ, ಒಳ್ಳೇದಾಗೆ ಆಗುತ್ತೆ. ಆ ತಾಯಿ ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತೀವಿ. ನಾವು ಬೆಂಗಳೂರಿಂದ. ಹಾ, ಅವಾಗಿಂದ ಇಂಪ್ರೂವ್ ಇರ್ಲಿಲ್ಲ, ಇವಾಗ ಇಂಪ್ರೂವ್ ಆಗ್ತೈತೆ ಸದ್ಯಕ್ಕೆ.
ಬೆಂಗಳೂರಿಂದ ಬಂದಿದೆ.
ಆ ತಾಯಿ ಒಳ್ಳೇದ್ ಮಾಡ್ಲಿ ಎಲ್ಲಾರ್ಗು ಅಂತ ಕೇಳ್ಕೊತೀವಿ.
ಎಲ್ಲಿ
ಬೆಂಗಳೂರಿಂದ ಮಳವಳ್ಳಿ ಬಂದು ಮಳವಳ್ಳಿಯಿಂದ ಈ ಕಡೆ ಆಟೋದಲ್ಲಿ ಬಂದು
ಆಟೋ ಎಲ್ಲಿಂದ ಸಿಗುತ್ತೆ?
ಮಳವಳ್ಳಿಯಿಂದ ಮಳವಳ್ಳಿಯಿಂದ.
ಮಳವಳ್ಳಿ.
ಹೆಸರು ರಶ್ಮಿ ಅಂತ. ನಾವು ಬೆಂಗಳೂರಿಂದ ಬರ್ತಾ ಇರೋದು. ಸುಮಾರು ನನ್ನ ಮದುವೆ ಆಗಿ ಹತ್ತು ವರ್ಷ ಆಯ್ತು. ಹತ್ತು ವರ್ಷದಿಂದನೂ ವರ್ಷ ವರ್ಷ ಬಂದು ಮಡ್ಲಕ್ಕಿ ಕೊಟ್ಕೊಂಡು ಪ್ರಸಾದ ಮಾಡಿ ಇಲ್ಲೆಲ್ಲ ಹಂಚಿ ಕೊಟ್ಟಿದ್ದು ನೆಮ್ಮದಿ ತಗೊಂಡು ಹೋಗ್ತೀವಿ.
ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.